Welcome my dear friends, Viswamaitri education ಚಾನಲ್ಗೆ ಸ್ವಾಗತಗಳು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ. ಈ ವಿಡಿಯೋದಲ್ಲಿ ನಾನು ಹದಿನೈದು ಜಿ ಕೆ ಕ್ವಶನ್ ಆ್ಯಂಡ್ ಆನ್ಸರ್ಗಳನ್ನ ಕನ್ನಡದಲ್ಲಿ ಮಾಡಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ ಫ್ರೆಂಡ್ಸ್. ನಮ್ಮ ಚಾನಲಲ್ಲಿ ಒಂದನೇತಿಯಿಂದ ಟೆಂತ್ವರೆಗೂ ಎಲ್ಲ ಕ್ಲಾಸ್ಗಳನ್ನ ಮಾಡ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ ಫ್ರೆಂಡ್ಸ್. ಧನ್ಯವಾದಗಳು. Thank you so much. G K question answer ಬನ್ನಿ ಫ್ರೆಂಡ್ಸ್, ಜಿ ಕೆ ಕ್ವಶನ್ ಆನ್ಸರ್ನ ನೋಡೋಣ. ಕನ್ನಡದಲ್ಲಿದೆ. ಪ್ರಶ್ನೆ ಒಂದು, ಸೂರ್ಯನ ನಿಜವಾದ ಬಣ್ಣ ಯಾವುದು? ಫ್ರೆಂಡ್ಸ್, ಸೂರ್ಯನ ನಿಜವಾದ ಬಣ್ಣ ಯಾವುದು? ಬಿಳಿ. ಸರಿಯಾದ ಆನ್ಸರ್ ಬಿಳಿ. ನೆಕ್ಸ್ಟ್ ಎರಡನೇದು, ಕರ್ನಾಟಕದ ರಾಜಧಾನಿ ಯಾವುದು? ಕರ್ನಾಟಕದ ರಾಜಧಾನಿ ಯಾವುದು? ಸರಿಯಾದ ಉತ್ತರ ಬೆಂಗಳೂರು. ಕರ್ನಾಟಕದ ರಾಜಧಾನಿ ಬೆಂಗಳೂರು. ಪ್ರಶ್ನೆ ಮೂರು, ಕರ್ನಾಟಕದ ಕಣ್ಣೀರಿನ ನದಿ ಯಾವುದು? ಕರ್ನಾಟಕದ ಕಣ್ಣೀರಿನ ನದಿ ಯಾವುದು? ಸರಿಯಾದ ಉತ್ತರ ದೋಣಿ ನದಿ. ಕರ್ನಾಟಕದ ಕಣ್ಣೀರಿನ ನದಿ ಅಂತಂದರೆ ಫ್ರೆಂಡ್ಸ್ ಅದು ದೋಣಿ ನದಿ. ಓಕೆ ಫ್ರೆಂಡ್ಸ್, ಬನ್ನಿ ನಾಲ್ಕನೆಯ ಕ್ವಶನ್ನ ನೋಡೋಣ. ಪ್ರಶ್ನೆ ನಾಲ್ಕು, ಸೊಳ್ಳೆ ಇಲ್ಲದ ದೇಶ ಯಾವುದು? ಸೊಳ್ಳೆ ಇಲ್ಲದ ದೇಶ ಯಾವುದು? ಸೊಳ್ಳೆ ಇಲ್ಲದ ದೇಶ ಯಾವುದು ಫ್ರೆಂಡ್ಸ್ ಅಂದರೆ ಐಸ್ಲ್ಯಾಂಡ್ನಲ್ಲಿ ಸೊಳ್ಳೆನೇ ಇರೋದಿಲ್ಲ, ಐಸ್ಲ್ಯಾಂಡ್. ಓಕೆನಾ ಫ್ರೆಂಡ್ಸ್, ಬನ್ನಿ ನೆಕ್ಸ್ಟ್ ನೋಡೋಣ. ಪ್ರಶ್ನೆ ಐದು, ಯಾವ ಪ್ರಾಣಿಯು ನೀಲಿ ರಕ್ತವನ್ನು ಹೊಂದಿರುತ್ತದೆ? ಯಾವ ಪ್ರಾಣಿಯು ನೀಲಿ ರಕ್ತವನ್ನು ಹೊಂದಿರುತ್ತದೆ? ಸರಿಯಾದ ಆನ್ಸರ್ ಆಕ್ಟೋಪಸ್. ಆಕ್ಟೋಪಸ್ ಸರಿಯಾದ ಆಕ್ಟೋಪಸ್ ನೀಲಿ ರಕ್ತವನ್ನು ಹೊಂದಿರುತ್ತದೆ. ಓಕೆ ಫ್ರೆಂಡ್ಸ್, ಬನ್ನಿ ಆರನೆಯ ಕ್ವಶನ್ನ ನೋಡೋಣ. ಪ್ರಶ್ನೆ ಆರು, ಕನ್ನಡ ವರ್ಣಮಾಲೆಯಲ್ಲಿ ಎಷ್ಟು ಅಕ್ಷರಗಳಿವೆ? ಕನ್ನಡ ವರ್ಣಮಾಲೆಯಲ್ಲಿ ಎಷ್ಟು ಅಕ್ಷರಗಳಿವೆ? ಫ್ರೆಂಡ್ಸ್ ಹೇಳಿ, ಕನ್ನಡ ವರ್ಣಮಾಲೆಯಲ್ಲಿ ಎಷ್ಟು ಅಕ್ಷರಗಳಿವೆ? ಹೇಳಿ ಫ್ರೆಂಡ್ಸ್, ಕನ್ನಡ ವರ್ಣಮಾಲೆಯಲ್ಲಿ ಎಷ್ಟು ಅಕ್ಷರಗಳಿವೆ? ಸರಿಯಾದ ಉತ್ತರ ನಲವತ್ತೊಂಬತ್ತು. ಸರಿಯಾದ ಉತ್ತರ ನಲವತ್ತೊಂಬತ್ತು. ಬನ್ನಿ ಫ್ರೆಂಡ್ಸ್, ಏಳನೆಯ ಪ್ರಶ್ನೆನ ನೋಡೋಣ. ಪ್ರಶ್ನೆ ಏಳು, ಭಾರತದಲ್ಲಿ ಅತಿ ದೊಡ್ಡ ಬಸ್ ನಿಲ್ದಾಣ ಎಲ್ಲಿದೆ? ಭಾರತದಲ್ಲಿ ಅತಿ ದೊಡ್ಡ ಬಸ್ ನಿಲ್ದಾಣ ಎಲ್ಲಿದೆ?
ಫ್ರೆಂಡ್ಸ್, ಇಲ್ಲೇನು ಇದೆ ಅಂತಂದರೆ ಭಾರತದಲ್ಲಿ ಅತಿ ದೊಡ್ಡ ಅತಿ ದೊಡ್ಡದಂಥದ್ದು ಬಸ್ ನಿಲ್ದಾಣ ಎಲ್ಲಿದೆ ಅಂತ ಕೇಳಿದ್ದಾರೆ ಅಲ್ವಾ ಫ್ರೆಂಡ್ಸ್? ಸರಿಯಾದ ಆನ್ಸರ್ ಯಾವುದು ಅಂತಂದರೆ ಚೆನ್ನೈ. ಚೆನ್ನೈಯಲ್ಲಿ ಭಾರತದ ಭಾರತದಲ್ಲಿ ಅತಿ ದೊಡ್ಡ ಬಸ್ ನಿಲ್ದಾಣ ಇದೆ. ಎಲ್ಲಿದೆ ಅಂದರೆ ಚೆನ್ನೈ. ಓಕೆನಾ ಫ್ರೆಂಡ್ಸ್? ಬನ್ನಿ ಇನ್ ಎಂಟನೆಯ ಪ್ರಶ್ನೆನ ನೋಡೋಣ. ಪ್ರಶ್ನೆ ಎಂಟು, ಪಂಚ್ ನದಿಗಳು ಪಂಚ್ ನದಿಗಳ ನಾಡು ಎಂದು ಯಾವುದನ್ನು ಕರೆಯುತ್ತಾರೆ? ಪಂಚ್ ನದಿಗಳ ನಾಡು ಎಂದು ಯಾವುದನ್ನು ಕರೆಯುತ್ತಾರೆ? ಸರಿಯಾದ ಉತ್ತರ ಪಂಜಾಬ್. ಪಂಚ್ ನದಿಗಳ ನಾಡು ಎಂದು ಯಾರು ಯಾವುದನ್ನು ಕರೆಯುತ್ತಾರೆ ಅಂತ ಅಂದರೆ ಫ್ರೆಂಡ್ಸ್ ಪಂಜಾಬ್ ಎಂದು ಪಂಚ ನದಿಗಳನ್ನ ಕರೀತಾರೆ. ಓಕೆನಾ ಫ್ರೆಂಡ್ಸ್? ಬನ್ನಿ ಇನ್ ನೆಕ್ಸ್ಟ್ ಒಂಬತ್ತನೆಯದನ್ನು ನೋಡೋಣ. ಪ್ರಶ್ನೆ ಒಂಬತ್ತು, ಚಿನ್ನದ ಬೆಟ್ಟ ಇರುವ ದೇಶ ಯಾವುದು? ಚಿನ್ನದ ಬೆಟ್ಟ ಇರುವ ದೇಶ ಯಾವುದು? ಚಿನ್ನದ ಬೆಟ್ಟ ಇರುವ ದೇಶ ಯಾವುದು ಫ್ರೆಂಡ್ಸ್? ಚಿನ್ನದ ಬೆಟ್ಟ ಇರುವ ದೇಶ ಯಾವುದು ಅಂತ ಅಂದರೆ ಕಾಂಗೋ. ಸರಿಯಾದ ಉತ್ತರ ಕಾಂಗೋ. ಚಿನ್ನದ ಬೆಟ್ಟ ಇರುವ ದೇಶ ಅಂದರೆ ಅದು ಕಾಂಗೋದಲ್ಲಿ ಇದೆ ಚಿನ್ನದ ಬೆಟ್ಟ. ಓಕೆನಾ ಫ್ರೆಂಡ್ಸ್? ಇನ್ನು ನೆಕ್ಸ್ಟ್ ಪ್ರಶ್ನೆ ಹತ್ತು, ಭಾರತದ ಅತಿ ಶ್ರೀಮಂತ ಮಹಿಳೆ ಯಾರು? ಭಾರತದ ಅತಿ ಶ್ರೀಮಂತ ಮಹಿಳೆ ಯಾರು? ಸರಿಯಾದ ಉತ್ತರ ಸರಿಯಾದ ಆನ್ಸರ್ ಸಾವಿತ್ರಿ ಜಿಂದಾಲ್. ಓಕೆನಾ ಫ್ರೆಂಡ್ಸ್? ಓಕೆ, ಬನ್ನಿ ಇನ್ ನೆಕ್ಸ್ಟ್ ಕ್ವಶನ್ನ ನೋಡೋಣ. ಪ್ರಶ್ನೆ ಹನ್ನೊಂದು, ಮನುಷ್ಯ ಚಂದ್ರನಲ್ಲಿ ಕಾಲಿರಿಸಿದ ವರ್ಷ ಯಾವುದು? ಮನುಷ್ಯ ಚಂದ್ರನಲ್ಲಿ ಕಾಲಿರಿಸಿದ ವರ್ಷ ಯಾವುದು? ಫ್ರೆಂಡ್ಸ್, ಇಲ್ಲಿ ಏನಂದಿದ್ದಾರೆ, ಮನುಷ್ಯ ಚಂದ್ರನಲ್ಲಿ ಕಾಲಿರಿಸಿದ ವರ್ಷ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಒಂದು ಸಾವಿರದ ಒಂಬತ್ತು ಅರವತ್ತೊಂಬತ್ತರಲ್ಲಿ ಮನುಷ್ಯ ಚಂದ್ರನಲ್ಲಿ ಕಾಲಿರಿಸಿದ ವರ್ಷ. ಓಕೆನಾ ಫ್ರೆಂಡ್ಸ್? ಬನ್ನಿ ಇನ್ ನೆಕ್ಸ್ಟ್ ಹನ್ನೆರಡನೆಯ ಕ್ವಶನ್ನ ನೋಡೋಣ. ಪ್ರಶ್ನೆ ಹನ್ನೆರಡು, ಸೂರ್ಯನ ಸೂರ್ಯನಲ್ಲಿ ಯಾವ ಅನಿಲವು ಹೆಚ್ಚು ಕಂಡುಬರುತ್ತದೆ? ಸೂರ್ಯನಲ್ಲಿ ಯಾವ ಅನಿಲವು ಹೆಚ್ಚು ಕಂಡುಬರುತ್ತದೆ? ಸರಿಯಾದ ಉತ್ತರ ಹೈಡ್ರೋಜನ್. ಸರಿಯಾದ ಉತ್ತರ ಹೈಡ್ರೋಜನ್. ಸೂರ್ಯನ ಸೂರ್ಯನಲ್ಲಿ ಹೈಡ್ರೋಜನ್ ಅನಿಲವು ಅತಿ ಹೆಚ್ಚು ಕಂಡುಬರುತ್ತದೆ. ಓಕೆನಾ ಫ್ರೆಂಡ್ಸ್? ಇನ್ನು ನೆಕ್ಸ್ಟ್ ಮೂರನೆಯದ್ದು, ಭಾರತದಲ್ಲಿ ಅತಿ ಹೆಚ್ಚು ಬೆಳ್ಳಿ ಉತ್ಪಾದಿಸುವ ರಾಜ್ಯ ಯಾವುದು? ಭಾರತದಲ್ಲಿ ಅತಿ ಹೆಚ್ಚು ಬೆಳ್ಳಿ ಉತ್ಪಾದಿಸುವ ರಾಜ್ಯ ಯಾವುದು? ಇಲ್ಲಿ ಫ್ರೆಂಡ್ಸ್, ಭಾರತದಲ್ಲಿ ಅತಿ ಹೆಚ್ಚು ರಾ ಬೆಳ್ಳಿ ಉತ್ಪಾದಿಸುವ ರಾಜ್ಯ ಯಾವುದು ಅಂತ ಅಂದರೆ ಸರಿಯಾದ ಉತ್ತರ ರಾಜಸ್ಥಾನ್. ರಾಜಸ್ಥಾನದಲ್ಲಿ ಭಾರ ರಾಜಸ್ಥಾನ ಈ ರಾಜ್ಯದಲ್ಲಿ ಬೆಳ್ಳಿ ಬಹಳವಾಗಿ ಉತ್ಪಾದಿಸುತ್ತಾರೆ. ಓಕೆನಾ ಫ್ರೆಂಡ್ಸ್? ಇನ್ ನೆಕ್ಸ್ಟ್ ಹದಿನಾಲ್ಕನೆಯ ಕ್ವಶನ್ನ ನೋಡೋಣ ಬನ್ನಿ ಫ್ರೆಂಡ್ಸ್. ಪ್ರಶ್ನೆ ಹದಿನಾಲ್ಕು, ಯಾವ ಪ್ರಾಣಿಗೆ ಹೆಚ್ಚು ಕೋಪ ಬರುತ್ತದೆ? ಯಾವ ಪ್ರಾಣಿಗೆ ಹೆಚ್ಚು ಕೋಪ ಬರುತ್ತದೆ? ಇಲ್ಲಿ ಏನಂತ ಕೇಳಿದ್ದಾರೆ ಫ್ರೆಂಡ್ಸ್? ಹದಿನಾಲ್ಕನೇ ಕ್ವಶನ್, ಯಾವ ಪ್ರಾಣಿಗೆ ಹೆಚ್ಚು ಕೋಪ ಬರುತ್ತದೆ? ಯಾವ ಪ್ರಾಣಿಗೆ ಹೆಚ್ಚು ಕೋಪ ಬರುತ್ತದೆ ಅಂತ ಅಂದರೆ ಸರಿಯಾದ ಉತ್ತರ ಕಾಡುತೋಳ. ಕಾಡುತೋಳ ಈ ಈ ಪ್ರಾಣಿಗೆ ಹೆಚ್ಚು ಕೋಪ ಬರುತ್ತದೆ. ಈ ಪ್ರಾಣಿಗೆ ಹೆಚ್ಚು ಕೋಪ ಬರುತ್ತದೆ. ಯಾವ ಪ್ರಾಣಿ ಅಂತ ಅಂದರೆ ಕಾಡುತೋಳ. ಕಾಡುತೋಳ ಈ ಪ್ರಾಣಿಗೆ ಹೆಚ್ಚು ಕೋಪ ಬರುತ್ತದೆ. ಇನ್ ನೆಕ್ಸ್ಟ್ ಕೊನೆಯ ಕ್ವಶನ್ ಇದೆ, ಬನ್ನಿ ನೋಡೋಣ. ಪ್ರಶ್ನೆ ಹದಿನೈದು, ಭಾರತದಲ್ಲಿ ಹೆಚ್ಚು ಸೇವಿಸುವ ಧಾನ್ಯ ಯಾವುದು? ಭಾರತದಲ್ಲಿ ಹೆಚ್ಚು ಸೇವಿಸುವ ಧಾನ್ಯ ಯಾವುದು? ಇಲ್ಲಿ ಭಾರತದಲ್ಲಿ ಹೆಚ್ಚು ಸೇವಿಸುವ ಧಾನ್ಯ ಯಾವುದು ಅಂತ ಈ ಪ್ರಶ್ನೆಯಲ್ಲಿ ಕೇಳಿದ್ದಾರೆ ಫ್ರೆಂಡ್ಸ್. ಆ ಧಾನ್ಯ ಯಾವುದು ಅಂತ ಅಂದರೆ ಸರಿಯಾದ ಉತ್ತರ ಅಕ್ಕಿ. ಸರಿಯಾದ ಉತ್ತರ ಅಕ್ಕಿ. ಭಾರತದಲ್ಲಿ ಹೆಚ್ಚು ಸೇವಿಸುವ ಧಾನ್ಯ ಅಕ್ಕಿ. Okay friends, thank you so much for watching this video. Subscribe ಮಾಡಿದ್ದಕ್ಕೆ ಧನ್ಯವಾದಗಳು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸಿಗಳಿಗೆಲ್ಲ ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋಲ್ಲಿ ಸಿಗೋಣ friends. Thank you so much. ಇದೇ ರೀತಿ ನಿಮಗೆ ಇನ್ನಷ್ಟು ಜಿ ಕೆ ಕ್ವಶನ್ಗೆಲ್ಲ ಬೇಕಾದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಆ್ಯಂಡ್ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತು ಮುಂದಿನ ವಿಡಿಯೋಲ್ಲಿ ಸಿಗೋಣ. ಧನ್ಯವಾದಗಳು. Thank you so much.